ಶ್ರೀ ಗುರುಭ್ಯೋ ನಮಃ ಹರಿ ಓಂ ಎಲ್ಲ ಆತ್ಮೀಯ ಸರದಿ ಆಸ್ತಿಕ ಜ್ಯೋತಿಷ್ಯ ವೀಕ್ಷಕರಿಗೆ ಜ್ಯೋತಿಷಿ ವಾಸ್ತುತಜ್ಞಾನ್ ಡಾಕ್ಟರ್ ವಿಶ್ವನಾಥ್ ಭಾಗವತ್ ಮಾಡುವಂತಹ ಹೃದಯಪೂರ್ವಕವಾಗಿರ್ತಕ್ಕಂತಹ ನಮಸ್ಕಾರಗಳು ವಂದನೆಗಳು ಸ್ನೇಹಿತರೆ ನೀವು ನೋಡ್ತಾ ಇರ್ತಕ್ಕಂಥದ್ದು ನಂದಿ ವಾಹಿನಿ ನಂದಿ ವಾಹಿನಿಯ ಕಾರ್ಯಕ್ರಮಗಳ ವೀಕ್ಷಣೆಗೋಸ್ಕರವಾಗಿ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಕಾರ್ಯಕ್ರಮಗಳು ಇಷ್ಟವಾದರೆ ಲೈಕು ಕಮೆಂಟು ಶೇರ್ ಮಾಡೋದನ್ನ ಮರಿಬೇಡಿ ಈಗ ನಾವು ಎರಡು ಸಾವಿರದ ಇಪ್ಪತ್ತೈದರ ಇಂಗ್ಲಿಷ್ ಕ್ಯಾಲೆಂಡರ್ ಪ್ರಕಾರವಾಗಿ ಜನವರಿಯಿಂದ ಡಿಸೆಂಬರ್ವರೆಗಿನ ಸಿಂಹರಾಶಿಯ ವರ್ಷ ಭವಿಷ್ಯವನ್ನು ನೋಡ್ತಾ ಇದ್ದೇವೆ ನಕ್ಷತ್ರ ಪುಬ್ಬ ನಕ್ಷತ್ರ ಹಾಗೂ ಉತ್ತರ ನಕ್ಷತ್ರಕ್ಕೆ ಸಿಂಹರಾಶಿ ಬರುತ್ತೆ ಸಿಂಹರಾಶಿಯ ಅಧಿಪತಿಯಾಗಿರ್ತಕ್ಕಂಥವನು ಸೂರ್ಯ ಪರಮಾತ್ಮ ಆರೋಗ್ಯಂ ಬಾತ್ಕರಾಯ ಇಚ್ಛೇತ್ ಆರೋಗ್ಯವನ್ನು ನೀಡ್ತಕ್ಕಂತಹ ಸೂರ್ಯ ಪರಮಾತ್ಮ ಸಿಂಹರಾಶಿ ಅಧಿಪತಿ ನೋಡಿ ಸಿಂಹರಾಶಿಯ ಗ್ರಹಸ್ಥಿತಿಗಳನ್ನ ನೋಡೋಣ ಮೊದಲನೇದಾಗಿ ಸಿಂಹರಾಶಿಗೆ ಕೇತು ಪರಮಾತ್ಮ ಪ್ರಾರಂಭದಲ್ಲಿ ರಾಶಿಯಿಂದ ಸಿಂಹರಾಶಿಗೆ ಪ್ರವೇಶವಾಗುತ್ತೆ ಪ್ರಾರಂಭದಲ್ಲಿ ಕನ್ಯಾ ರಾಶಿಯಲ್ಲಿ ಇರ್ತಾರೆ ನಂತರದ ಸಿಂಹರಾಶಿಗೆ ಪ್ರವೇಶವನ್ನು ಮಾಡ್ತಾರೆ ಮೇನಲ್ಲಿ ಗುರು ವೃಷಭದಿಂದ ಮಿಥುನಕ್ಕೆ ಅಂದ್ರೆ ಹತ್ತನೇ ಮನೆಯಿಂದ ಹನ್ನೊಂದನೇ ಮನೆ ಶನಿ ಸಪ್ತಮದಿಂದ ಅಷ್ಟಮಕ್ಕೆ ಅಂದರೆ ಕುಂಭದಿಂದ ಮೀನರಾಶಿಗೆ ರಾಹು ಮೀನರಾಶಿಯಿಂದ ಕುಂಭರಾಶಿಗೆ ಅಂದರೆ ಅಷ್ಟಮದಿಂದ ಸಪ್ತಮ ಭಾವಕ್ಕೆ ಈ ಗ್ರಹಸ್ಥಿತಿಗಳ ಆಧಾರದ ಮೇಲೆ ಸಿಂಹರಾಶಿ ಎರಡ್ ಸಾವಿರದ ಇಪ್ಪತ್ತೈದರ ವರ್ಷ ಭವಿಷ್ಯವನ್ನು ಬಡಕ್ಟ್ ಮಾಡ್ತಾ ಹೋಗ್ಬೇಕು ಸಿಂಹರಾಶಿ ಕೇತು ಪರಮಾತ್ಮ ದ್ವಿತೀಯದಿಂದ ಜನ್ಮಸ್ಥಾನಕ್ಕೆ ಅಂದರೆ ಸಿಂಹರಾಶಿಗೆ ಕನ್ಯಾರಾಶಿ ಸಿಂಹ ಸಿಂಹರಾಶಿಗೆ ಈ ಪ್ರವೇಶವನ್ನು ಮಾಡುವಂತಹದ್ರಿಂದ ಏನೇನು ಬದಲಾವಣೆಗಳಾಗಬಹುದು ಅನ್ನುವಂಥದ್ದನ್ನು ನೋಡ್ತಾ ಹೋಗೋಣ ಕೇತುಂ ಕುಲಸ್ಯ ಉನ್ನತಿಂ ಅಂತ ಹೇಳ್ತೇವೆ ನಿಮ್ಮ ವೈಯಕ್ತಿಕವಾದ ಅಭಿವೃದ್ಧಿಯನ್ನ ಮಾಡೋದಿಕ್ಕೆ ಕೇತು ಪರಮಾತ್ಮ ಬಹಳ ಉತ್ತಮವಾದಂತಹ ಪೊಸಿಷನ್ ಅಲ್ಲಿ ಜಾತದಲ್ಲಿ ಇರಬೇಕಾಗತ್ತೆ ಗೋಚಾರದಲ್ಲಿ ಇರಬೇಕಾಗತ್ತೆ ಉತ್ತಮ ಭಾವದಲ್ಲಿದ್ದರೆ ನಿಮಗೆ ಎಲ್ಲಾ ರೀತಿಯಾದಂತಹ ಅಭಿವೃದ್ಧಿಗಳಾಗತ್ತೆ ಧನಸ್ಥಾನದಿಂದ ತನ್ನ ಶತ್ರುವಾಗಿರ್ತಕ್ಕಂತಹ ಸೂರ್ಯನ ಮನೆಗೆ ಇಲ್ಲಿ ಪ್ರವೇಶವನ್ನ ಮಾಡ್ತಾರೆ ಇದನ್ನು ಗಮನದಲ್ಲಿಟ್ಕೊಳ್ಬೇಕಾಗತ್ತೆ ನೋಡಿ ಸಿಂಹರಾಶಿಯ ಅಧಿಪತಿ ಆಗಿರ್ತಕ್ಕಂಥ ಸೂರ್ಯ ಕೇತುಗೆ ಸೂರ್ಯ ಪರಮಾತ್ಮ ಶತ್ರು ಆಗ್ತಾರೆ ಆದ್ದರಿಂದಾಗಿ ಜನ್ಮಸ್ಥ ಕೇತು ಜನ್ಮಸ್ಥ ಕೇತು ಏನೇನು ಫಲವನ್ನ ಕೊಡ್ತಾನೆ ಅನ್ನೋದನ್ನು ಯೋಚನೆ ಮಾಡ್ತಾ ಹೋದ್ರೆ ಯಾವುದೇ ವೃತ್ತಿಯನ್ನು ಮಾಡ್ತಾ ಹೋಗಿ ಅದ್ರಲ್ಲಿ ಅಭಿವೃದ್ಧಿ ಅನ್ನುವಂಥದ್ದು ಕಾಣೋದು ಬಹಳ ಕಷ್ಟವಾಗತ್ತೆ ಹಾಗಂತ ಪ್ರಾರಂಭದಲ್ಲೇ ನೆಗೆಟಿವ್ ಇಲ್ಲ ಸಿಂಹ ರಾಶಿ ಅಂತಂದ್ರೆ ಆ ರಾಶಿಯ ಚಿಹ್ನೆಯೇ ಹೇಳುವ ಹಾಗೆ ಒಂದು ರಾಜಗಾಂಭೀರ್ಯ ಇರ್ತಕ್ಕಂತಹ ಅಥವಾ ತಾನು ಮಾಡುವಂತಹ ಕೆಲಸಗಳಲ್ಲಿ ಸರಿಯನ್ನ ಹೆಚ್ಚು ಪ್ರೋತ್ಸಾಹಿಸಿಕೊಳ್ಳುವಂತಹ ಒಂದು ವಿಶೇಷವಾದಂತಹ ರಾಶಿ ಸಿಂಹರಾಶಿ ಅಂದ್ರೆ ತಾನು ಸರಿಯಾಗಿದ್ದೇನೆ ಸರಿ ಕೆಲಸವನ್ನ ಮಾಡ್ತಾ ಇದ್ದೇನೆ ರಾಜನಾಗಿದ್ದೇನೆ ಅನ್ನುವಂಥದ್ದು ಹೊಸಕೊಂಡು ಶತ್ರು ಒಡ್ಡಿಲ್ಲ ನಾನು ಹುಲ್ಲು ತಿನ್ನಲ್ಲ ಅನ್ನುವಂತಹ ಮನೋಭಾವನೆ ಇರತಕ್ಕಂತಹ ಒಂದು ಚಿಹ್ನೆ ಸಿಂಹ ರಾಶಿಯ ಚಿಹ್ನೆ ಹಾಗಾಗಿ ಅದೇ ಗುಣ ಸಿಂಹರಾಶಿಯಲ್ಲಿ ಇರುತ್ತೆ ಅಂದ್ರೆ ಕೆಟ್ಟವ್ರ ಅಂತ ಕೇಳಿದ್ರೆ ಅಲ್ಲ ಮನಸ್ಸಿನಲ್ಲಿ ಬಹಳ ಒಳ್ಳೆಯತನ ಇರುತ್ತೆ ಮತ್ತು ತಾನು ಬಹಳ ಬೇಗ ಅಥವಾ ಸರಿಯಾದಂತಹ ಮಾರ್ಗದಲ್ಲಿ ರಾಜಗಾಂಭೀರ್ಯವನ್ನ ರಾಜ ಅಧಿಕಾರವನ್ನ ಅಥವಾ ಯೋಗವನ್ನ ಪಡೆದುಕೊಳ್ಳಬೇಕು ಅನ್ನುವಂತಹ ಮಹದಾಸೆಯನ್ನು ಹೊಂದಿರತಕ್ಕಂತಹ ರಾಶಿ ಸಿಂಹರಾಶಿ ಆದರೆ ಸಿಂಹರಾಶಿಗೆ ಒಂದು ಒಂದು ನೆಗೆಟಿವ್ ಇದೆ ಇರುತ್ತೆ ಏನು ಅಂತ ಕೇಳಿದ್ರೆ ಪ್ರತಿ ಸಲವೂ ಕೂಡ ತಾನು ಬೋರ್ಡೌನ್ ಆಗೋದೇ ಇಲ್ಲ ಮಾಡೋದಿಲ್ಲ ಸರೆಂಡರ್ ಮಾಡ್ಕೊಳ್ಳೋದಿಲ್ಲ ಅನ್ನುವಂತಹ ಮನೋಭಾವನೆ ಇರುತ್ತಲ್ಲ ಅದು ನಿಮ್ಮನ್ನು ಅತಿ ಹೆಚ್ಚು ಕಷ್ಟಕ್ಕೆ ಈಡುಕುವ ಅಂದ್ರೆ ಈಡಾಗುವ ಹಾಗೆ ಮಾಡುತ್ತೆ ಕಷ್ಟಕ್ಕೆ ಸಿಕ್ಕಿಕೊಳ್ಳ ಸಿಕ್ಕಿ ಹಾಕಿಕೊಳ್ಳ ಹಾಗೆ ಮಾಡುತ್ತೆ ಸಿ ಪರಿಸ್ಥಿತಿಗೆ ಅನುಗುಣವಾಗಿ ನಿಮ್ಮನ್ನ ನೀವು ಬದಲಾಯಿಸಿಕೊಳ್ಳುವಂತಹ ಹೂಡಿಯನ್ನು ಮಾಡಿಕೊಳ್ಳಬೇಕಾಗತ್ತೆ ಇಲ್ಲಿ ಕೇತುವುದನ್ನು ಹೇಳ್ತಿದ್ದಾರೆ ಏನು ಧನಸ್ಥಾನದಿಂದ ಜನ್ಮಸ್ಥಾನಕ್ಕೆ ಬಂದಂತಹ ಸಂದ ಸಂದರ್ಭದಲ್ಲಿ ಆರೋಗ್ಯಕ್ಕೆ ಸಂಬಂಧಪಟ್ಟಂತಹ ವಿಷಯದಲ್ಲಿ ವ್ಯಥಾ ಖರ್ಚಾಗುವಂತಹ ಸಾಧ್ಯತೆಗಳಿರುತ್ತೆ ಅಥವಾ ಪ್ರಾರಂಭದಲ್ಲಿ ಮೇವರೆಗೆ ಧನಸ್ಥಾನದಲ್ಲಿದ್ದಂತಹ ಸಂದರ್ಭದಲ್ಲಿ ಬುಧನ ಬಲದಿಂದಾಗಿ ನಿಮಗೊಂದಷ್ಟು ಆರ್ಥಿಕ ಅಭಿವೃದ್ಧಿಯನ್ನು ಕಂಡರೂ ದ್ವಿತೀಯಾರ್ಧದಲ್ಲಿ ನಿಮಗೆ ಒಂದಷ್ಟು ಆರ್ಥಿಕ ಮುಗ್ಗಟ್ಟನ್ನು ಅನುಭವಿಸುವಂತಹ ಪರಿಸ್ಥಿತಿಯನ್ನು ಕೊಡಬಹುದು ನೆಗೆಟಿವಿಟಿ ಜಾಸ್ತಿ ಆಗ್ತಾ ಹೋಗುತ್ತೆ ರಾಹುಕೇತು ಅಂದ್ರೇ ಹಾಗೆ ಇದೊಂದು ದುಷ್ಟಶಕ್ತಿ ರಾಹುಕೇತುಗಳ ದೃಷ್ಟಿಯಲ್ಲಿ ಯಾರು ಬಳಲ್ತಾರೋ ಅಥವಾ ರಾಹುಕೇತುಗಳ ಸ್ಥಾನ ಭಾವದಲ್ಲಿ ಯಾವ್ಯಾವ ರಾಶಿಗಳು ಅಥವಾ ಯಾವ ಗ್ರಹಗಳು ಇರುತ್ತೋ ಅದೆಲ್ಲವೂ ಕೂಡ ಅಥವಾ ಆ ವ್ಯಕ್ತಿಗಳು ಎಲ್ಲ ರೀತಿಯಲ್ಲೂ ಕೂಡ ಒಂದಷ್ಟು ಸಫರನ್ನು ಕಾಣ್ತಾ ಹೋಗ್ತಾರೆ ಎಲ್ಲ ಇರುತ್ತೆ ರಾಜಯೋಗ ಇರುತ್ತೆ ಪ್ರಾರಂಭದಲ್ಲಿ ನಾನು ರಾಜ ಗಾಂಭೀರ್ಯ ಇರುತ್ತೆ ಆದರೆ ರಾಜನಿಗೆ ಒಂದು ಹಠ ಅಥವಾ ರಾಜನ ಒಂದು ಚಿಕ್ಕದಾಗಿರ್ತಕ್ಕಂತಹ ನೆಗೆಟಿವಿಟಿ ಅಥವಾ ರಾಜನಿಗೆ ಇರ್ತಕ್ಕಂತಹ ಒಂದಷ್ಟು ಸಮಸ್ಯೆ ಇವೆಲ್ಲವೂ ಕೂಡ ರಾಜನನ್ನು ಪದೇ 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 ಸೋಲುವ ಹಾಗೆ ಮಾಡುತ್ತೆ ನಿಮ್ಮಲ್ಲಿ ಒಂದು ವೀಕ್ ಪಾಯಿಂಟ್ ಏನು ಮೈನಸ್ ಪಾಯಿಂಟ್ ಏನು ಅಂತ ಕೇಳಿದ್ರೆ ಅದು ನಿಮ್ಮ ಛಲ ಸರಿ ಹಠದ ವಿ ಹಠ ವಿತ್ ಛಲ ಅನ್ನುವಂಥದ್ದು ಅಥವಾ ವಿತ್ ಛಲ ಅನ್ನುವಂಥದ್ದು ಒಂದಷ್ಟು ಕೆಡಕನ್ನು ಮಾಡ್ತಾ ಹೋಗುತ್ತೆ ಪ್ರತಿ ಬಾರಿ ಸೋಲ್ತಾ ಇದ್ರು ಕೂಡ ಆ ಸೋಲನ್ನು ಒಪ್ಪಿಕೊಳ್ಳುವಂತಹ ರೀತಿಯಲ್ಲಿ ನೀವು ಇರೋದಿಲ್ಲ ಅನ್ನುವುದಾಗಿ ಇಲ್ಲಿ ಕೇತು ಸೂಚನೆಯನ್ನು ಮಾಡ್ತಾ ಇದ್ದಾರೆ ಹಾಗಾಗಿ ಆದಷ್ಟು ನಿಮ್ಮನ್ನು ನೀವು ಬೋಡೌನ್ ಮಾಡ್ಕೊಳ್ಳಕ್ಕೆ ಸೆರೆಂಡ್ ಸರೆಂಡರ್ ಮಾಡ್ಕೊಳ್ಳೋಕ್ಕೆ ಪ್ರಯತ್ನವನ್ನ ಪಡಿ ಜಯ ಸಿಗತ್ತೆ ಜಯ ಬೇಕು ಆ ಜಯ ನಿಮ್ಮ ಜೊತೆಗಿರತ್ತೆ ಯಾವಾಗ ಅಂತ ಕೇಳಿದ್ರೆ ನೀವು ನಿಮ್ಮ ವೇ ಆಫ್ ಲಿವಿಂಗ್ ಅಥವಾ ವೇ ಆಫ್ ಬಿಹೇವಿಯರನ್ನು ನಿಮ್ಮ ಬದುಕುವ ರೀತಿಯ ಅಥವಾ ಹೇಳುವ ರೀತಿಯ ಶೈಲಿಯನ್ನು ಬದಲಾವಣೆ ಮಾಡಿಕೊಂಡ್ರೆ ಸಿಂಹರಾಶಿಯವರಿಗೆ ಎರಡು ಸಾವಿರದ ಇಪ್ಪತ್ತೈದು ಯಾವ ಕಷ್ಟವೂ ಬರೋದಿಲ್ಲ ರಾಹುಕೇತುವಂತಲೇ ಪ್ರಾಬ್ಲಮ್ ನಿಮಗೀಸಲ ಹಾಗಾದರೆ ಗುರು ಗುರುವಿನಿಂದ ಯೋಗ ಅಂತ ಹೇಳ್ತೇವೆ ಗುರು ಹತ್ತನೇ ಮನೆಯಿಂದ ಹನ್ನೊಂದನೇ ಮನೆಗೆ ವೃಷಭ ರಾಶಿಯಿಂದ ಮಿಥುನ ರಾಶಿಗೆ ಗುರುವಿನ ಬಲ ಯಥೇಚ್ಛವಾಗಿದೆ ಜಯ ಸಿಗಬೇಕು ಯಾವಾಗ ಗುರು ಚೇಂಜ್ ಆಗೋದು ಮೇನಲ್ಲಿ ಹಾಗಾಗಿ ಇಲ್ಲಿ ಏಕಾದಶ ಶುಭ ಫಲ ಪ್ರಾಪ್ತಿಯರ್ಥಂ ಹನ್ನೊಂದನೇ ಮನೆಯಲ್ಲಿ ಅತ್ಯಂತ ಹೆಚ್ಚು ಶುಭ ಫಲವನ್ನು ನೀಡುವಂತಹ ಗುರು ಕರ್ಮಸ್ಥಾನದಿಂದ ಏಕಾದಶಿ ಶುಭ ಸ್ಥಾನಕ್ಕೆ ಬರ್ತಾರೆ ಹಾಗಾದ್ರೆ ಗುರುಬಲ ಚೆನ್ನಾಗಿದೆ ಯಾಕೆ ಪ್ರಾರಂಭದಲ್ಲಿ ಒಂದಷ್ಟು ಮಾತು ಹೇಳದೆ ನೋಡಿ ಗುರುಬಲ ಇದ್ದರೂ ನೀವು ನಿಮ್ಮನ್ನ ಸರೆಂಡರ್ ಮಾಡ್ಕೊಳ್ಳಿ ಬೋರ್ಡೌನ್ ಮಾಡ್ಕೊಳ್ಳಿ ಅಂತ ಯಾಕೆ ಹೇಳಿದೆ ಅಂತಂದ್ರೆ ಗೆದ್ದಾಗ ಹಿಗ್ಗಬಾರ್ದು ಸೋತಾಗ ಹುಗ್ಗಬಾರ್ದು ಅನ್ನುವಂಥದ್ದು ಸಿಂಹರಾಶಿಗೆ ಹೇಳಿ ಮಾಡ್ತಿರತಕ್ಕಂತಹ ಮಾತು ಹಾಗಾಗಿ ಸೋತು ಗೆಲುವನ್ನು ಕಾಣಿ ಅಥವಾ ಬಿಟ್ಟುಕೊಟ್ಟು ಗೆಲುವನ್ನು ಕಾಣಿ ಆವಾಗ ನಿಮಗೆ ಅತ್ಯಂತ ಹೆಚ್ಚು ಯಶಸ್ಸು ಇರುತ್ತೆ ಯಾಕೆಂತ ನಿಮ್ಮ ಜಾತಕ ಬಹಳ ಚೆನ್ನಾಗಿದೆ ಆ್ಯಂಡ್ ಸಿಂಹರಾಶಿಯ ಲಕ್ಷಣಗಳನ್ನು ನೋಡ್ತಾ ಹೋದರೆ ಅಥವಾ ಮಗ ಪುಬ್ಬ ಉತ್ತರ ನಕ್ಷತ್ರಗಳ ಲಕ್ಷಣವನ್ನು ನೋಡ್ತಾ ಹೋದರೆ ಮಾನಸಿಕವಾಗಿ ತುಂಬಾ ಉತ್ತಮವಾದಂತಹ ವ್ಯಕ್ತಿತ್ವ ಹೊಂದಿರುವಂಥವ್ರು ಯಾರ ಬಗ್ಗೆ ಒಂದು ಕೆಟ್ಟವಾದಂತಹ ಯೋಚನೆ ಇರೋದಿಲ್ಲ ಕಲ್ಮಶಗಳಿರೋದಿಲ್ಲ ಯಾರ ಬಗ್ಗೆ ಮ್ಯಾನುಪ್ರೇಟ್ ಮಾಡೋದಿಲ್ಲ ಯಾವ ವಿಷಯವೂ ಮ್ಯಾನುಪ್ಲೇಟ್ ಮಾಡೋದಿಲ್ಲ ಹಾಗಾಗಿ ಉತ್ತಮವಾದಂತಹ ಜೀವನ ಶೈಲಿ ಮನಸ್ಥಿತಿ ಇದ್ದರೂ ಕೂಡ ಜಯ ಸಿಗದೇ ಇದ್ದಾಗ ಮನುಷ್ಯನಿಗೆ ಒಂದು ಫ್ರಸ್ಟ್ರೇಷನ್ ಶುರು ಆಗತ್ತೆ ಆ ಫ್ರಸ್ಟ್ರೇಷನ್ ಶುರು ಆಗಬಾರ್ದು ಅಂತಂದ್ರೆ ಇಲ್ಲಿ ಕೊನೆಯಲ್ಲಿ ಹೇಳ್ತೇನೆ ರಾಹುಕೇತುಗಳಿಂದ ಉಂಟಾಗುವಂತಹ ಸಮಸ್ಯೆಗಳು ಏನು ಪರಿಹಾರ ಮಾಡ್ಕೋಬೇಕು ಅಂತ ಬಟ್ ಇಲ್ಲಿ ಗುರು ಜಯವನ್ನು ಕೊಡ್ತಾನೆ ಆ ಜಯ ನಿಮ್ಮನ್ನ ಹಾಳು ಮಾಡಬಾರ್ದು ಸಿಕ್ಕಿರುವಂತಹ ಜಯ ನಿಮಗೆ ಅತಿಯಾದಂತಹ ಉತ್ಪ್ರೇಕ್ಷೆ ಅಥವಾ ಅತಿಯಾದಂತಹ ಓವರ್ ಕಾನ್ಫಿಡೆಂಟ್ ಹೇಳ್ತೀವಲ್ವಾ ಆ ರೀತಿಯಾದಂತಹ ಪರಿಸ್ಥಿತಿಯನ್ನು ಮಾಡಬಾರದು ಅದಕ್ಕೋಸ್ಕರ ಗುರು ಹತ್ತರಿಂದ ಹನ್ನೊಂದು ಅಂತ ಹೇಳಿದೆ ಏಕಾದಶ ಶುಭ ಸ್ಥಾನದಲ್ಲಿ ಗುರು ಇದ್ದಾರೆ ಕರ್ಮಸ್ಥಾನದಿಂದ ಮಾಡುವಂತಹ ಕೆಲಸ ಯಾವುದೇ ಕೆಲಸವನ್ನ ಮಾಡಿ ಉದ್ಯೋಗ ವ್ಯಾಪಾರ ಬಿಸ್ನೆಸ್ ಏನೇ ಮಾಡ್ತಾ ಹೋದ್ರೂ ಕೂಡ ನಿಮಗೆ ಜಯ ಉಂಟಾಗತ್ತೆ ಪ್ರತಿಯೊಂದು ಕೆಲಸಗಳಲ್ಲೂ ಕೂಡ ಸಕ್ಸಸ್ ಅನ್ನ ಕಾಣ್ತೀರಿ ಎರಡ್ ಸಾವಿರದ ಇಪ್ಪತ್ತೈದು ನಿಮಗೆ ಸಕ್ಸಸ್ ಕೊಡುತ್ತೆ ಜಯ ಕೊಡತ್ತೆ ರಿಯಲ್ ಎಸ್ಟೇಟ್ ಮಾಡಿ ಅಥವಾ ಯಾವುದೇ ರೀತಿಯಾದಂತಹ ಹೂಡಿಕೆ ಮಾಡಿ ಶೇರ್ ಮಾರ್ಕೆಟು ಐ ಟಿ ಬಿ ಟಿ ಸೆಕ್ಟರ್ಗಳಲ್ಲಿ ಕೆಲಸ ಮಾಡಿ ಯಾವುದೇ ಕೆಲಸವನ್ನು ಮಾಡಿ ಕೃಷಿಕ ಕೃಷಿಕರಾಗಿರಿ ಅಥವಾ ಯಾವುದೇ ಇಂಜಿನಿಯರಿಂಗ್ ವೃತ್ತಿಯನ್ನು ಮಾಡಿ ಅಥವಾ ಯಾವುದೇ ರೀತಿಯಾದಂತಹ ಶಾಪ್ಗಳನ್ನು ನಡೆಸಿ ವಸ್ತುಗಳು ಬಟ್ಟೆ ಯಾವುದೇ ರೀತಿಯಾದಂತಹ ಅಂಗಡಿಗಳನ್ನು ನಡೆಸಿದರೂ ಕೂಡ ನಿಮಗೆ ಗುರುಬಲ ಚೆನ್ನಾಗಿರೋದ್ರಿಂದ ಸಕ್ಸಸ್ ರೇಟ್ ಜಾಸ್ತಿ ಆಗುತ್ತೆ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಹಾಗಾದ್ರೆ ಈ ಗುರು ಯಾರ ಮನೆಯಿಂದ ಯಾರ ಮನೆಗೆ ಹೋಗ್ತಿದ್ದಾರೆ ಕರ್ಮಸ್ಥಾನದಿಂದ ಏಕಾದಶಿ ಶುಭ ಸ್ಥಾನ ಇದು ಒಳ್ಳೆಯ ಭಾವ ಅಂತ ಹೇಳ್ದೆ ಆಯ್ತು ಶತ್ರು ಶತ್ರುವಾದಂತಹ ಶುಕ್ರನ ಮನೆಯಿಂದ ಬುಧನ ಮನೆಗೆ ಹೋಗ್ತಾರೆ ಇಲ್ಲಿ ನೀವು ಅಹಂಕಾರ ಅಂತ ಆಗೋದಿಲ್ಲ ಬಟ್ ಅಜ್ಞಾನ ಅನ್ನುವಂಥದ್ದು ಜೊತೆ ಜೊತೆಗೆ ಸೇರ್ಕೊಂಡು ಬರ್ತಾ ಇರುತ್ತೆ ಸಕ್ಸಸ್ನ ಜೊತೆಗೆ ಒಂದಷ್ಟು ಅಜ್ಞಾನ ಬರುತ್ತೆ ಶುಕ್ರ ಮನೆಯಲ್ಲಿ ವಾತಾವರಣವನ್ನ ಹರಿಗಡಿಸಬಹುದು ವೈವಾಹಿಕ ಜೀವನದಲ್ಲಿ ಒಂದಷ್ಟು ಏರುಪೇರುಗಳನ್ನು ಕಾಣ್ತಾ ಹೋಗುವಂತಹ ಪರಿಸ್ಥಿತಿ ಬರಬಹುದು ಅಥವಾ ಪ್ರೇಮಿಗಳಲ್ಲಿ ವಿರಸ ಅನ್ನುವಂಥದ್ದನ್ನ ಕಾಣಬಹುದು ಗೃಹಿಣಿಯರಿಗೆ ಅಗೌರವ ತೋರಿಸುವಂತಹ ಸಾಧ್ಯತೆಗಳು ಬರಬಹುದು ಸಿಂಹರಾಶಿಯವರು ಹಾಗಾಗಿ ಈ ಎಲ್ಲ ವಿಷಯಗಳಲ್ಲಿ ಗಮನ ಹರಿಸಬೇಕು ಯಾಕಂದ್ರೆ ಶುಕ್ರನ ಮನೆಯಿಂದ ಬುಧನ ಮನೆಗೆ ಹೋಗ್ತಾರೆ ಅಲ್ಲಿ ಯಾವಾಗ ನಿಮ್ಮ ಜೀವನ ಶೈಲಿಯಲ್ಲಿ ಒಂದಷ್ಟು ಏರುಪೇರುಗಳಾಗತ್ತೋ ಮಾನಸಿಕ ಅಸಮತೋಲನ ಆಗತ್ತೋ ಅಂತಹ ಸಂದರ್ಭದಲ್ಲಿ ಬುಧನ ಮನೆಗೆ ಹೋದಾಗ ಆ ಬುದ್ಧಿ ಕೂಡ ತನ್ನ ಅಸ್ತಿತ್ವವನ್ನು ಕಳೆದುಕೊಳ್ಳುತ್ತೆ ಸ್ಥೀಮಿತವನ್ನು ಕಳೆದುಕೊಳ್ತಾ ಹೋಗುತ್ತೆ ಅಂದರೆ ಪ್ರಸ್ಟ್ರೇಷನ್ ಒಳಗಾಗ್ತೀರಿ ವ್ಯಥಾ ಚಿಂತೆ ವ್ಯಥಾ ಕೋಪ ದುಃಖ ಅಸಹನೆ ಇದೆಲ್ಲ ಉಂಟಾಗುವಂತಹ ಸಾಧ್ಯತೆಗಳಿದೆ ಪರಿಹಾರ ಒಂದೇ ಒಂದು ಕೊನೆಯಲ್ಲಿ ಹೇಳುತ್ತೇನೆ ಶನಿ ಸಪ್ತಮದಿಂದ ಅಷ್ಟಮಕ್ಕೆ ನೋಡಿ ದೃಷ್ಟಿ ಹಾಗಾಗಿ ತನ್ನದೇ ಆಗಿರ್ತಕ್ಕಂತಹ ಮೂಲ ತ್ರಿಕೋಣವಾಗಿರ್ತಕ್ಕಂತಹ ಕುಂಭರಾಶಿಯಿಂದ ಮೀನರಾಶಿಗೆ ತನ್ನ ಸಮಬಲನಾಗಿರ್ತಕ್ಕಂತಹ ಗುರುವಿನ ಮನೆಗೆ ಮೀನರಾಶಿಗೆ ಹೋಗ್ತಾರೆ ಅಷ್ಟಮ ಶನಿ ಸಿಂಹರಾಶಿ ಅವರಿಗೆ ಅಷ್ಟಮ ಶನಿ ಕಾಟ ಪ್ರಾರಂಭ ಆಗತ್ತೆ ಅಷ್ಟಮ ಶನಿ ಎಲ್ರಿಗೂ ತೊಂದರೆ ಕೊಡುತ್ತಾ ಕೊಡೋದಿಲ್ಲ ಕೊಡಬಾರದು ಹಾಗಾಗಿಯೇ ಪರಿಹಾರವನ್ನು ಹೇಳ್ತಾ ಇರುವಂತದ್ದು ಒಂದು ಶುಭ ಫಲ ಇದೆ ನನಗೆ ಅಂತ ಅನ್ಕೊಂಡ್ರೆ ಇನ್ನೊಂದು ಕೆಟ್ಟದ್ದಾಗುವಂತಹ ಸಾಧ್ಯತೆಗಳು ಹಾಗಾಗಿ ಶನಿ ಅಷ್ಟಮ ಭಾವಕ್ಕೆ ಬಂದಂತಹ ಸಂದರ್ಭದಲ್ಲಿ ಆರೋಗ್ಯ ಕ್ಷೇತ್ರದಲ್ಲಿ ಕೆಲಸ ಮಾಡ್ತಕ್ಕಂಥವ್ರು ಜಾಗರೂಕರಾಗಿರಬೇಕು ಆಪಾದನೆ ಬರುತ್ತೆ ಅಥವಾ ಸಿಂಹರಾಶಿಯ ವಯೋವೃದ್ಧರು ಅಥವಾ ಅಬೋವ್ ಫಿಫ್ಟಿ ಅಥವಾ ಸಿಕ್ಸ್ಟಿ ಮೇಲೆ ಇರ್ತಕ್ಕಂಥವ್ರು ಐವತ್ತರ ಮೇಲೆ ಇರತಕ್ಕಂಥವ್ರು ಸಿಂಹರಾಶಿಯವರು ನೀವು ಆರೋಗ್ಯದ ಕಡೆಗೆ ಅತಿ ಹೆಚ್ಚು ಗಮನವನ್ನು ಹರಿಸಬೇಕಾಗತ್ತೆ ಆರೋಗ್ಯವನ್ನು ಕಾಪಾಡಿಕೊಳ್ಳಬೇಕಾಗತ್ತೆ ಇಲ್ಲದೆ ಹೋದರೆ ತೊಂದರೆಗೆ ಸಿಕ್ಕಾಕೊಳ್ತೀರಿ ಉತ್ತಮವಾದಂಥ ಆರೋಗ್ಯವನ್ನು ಕಾಪಾಡಿಕೊಳ್ಳೋದಕ್ಕೆ ಏನು ಮಾಡ್ಕೋಬೇಕು ನಿಮ್ಮದೇ ರಾಶಿಯಾಧಿಪತಿ ಆದಂತಹ ಸೂರ್ಯ ಆರೋಗ್ಯಂ ಭಾಸ್ಕರಾಯ ಇಚ್ಛೇತ್ ಭಾಸ್ಕರನ ಆರಾಧನೆ ಸೂರ್ಯನ ಆರಾಧನೆ ಆದಿತ್ಯ ಹೃದಯ ಓದ್ಕೊಳ್ಳಿ ಏನೇ ಕಷ್ಟಗಳಿದ್ರೂ ಕೂಡ ದೂರ ಆಗತ್ತೆ ಉತ್ತಮವಾದಂಥ ಆರೋಗ್ಯವನ್ನು ಪ್ರಾಪ್ತ ಮಾಡಿಕೊಳ್ತೀರಿ ಮಹಾಮೃತ್ಯುಂಜಯ ಮಂತ್ರ ಧನ್ವಂತರಿ ಮಂತ್ರ ಅಮೃತ ಸಂಜೀವಿನಿ ಮಂತ್ರಗಳನ್ನ ಹೇಳ್ಕೊಳ್ಳಿ ಬಹಳ ಉತ್ತಮವಾದಂತಹ ಆರೋಗ್ಯವನ್ನು ಕಾಪಾಡಿಕೊಳ್ಳಬೇಕು ಮತ್ತು ಆರೋಗ್ಯವನ್ನು ಪ್ರಾಪ್ತ ಮಾಡಿಕೊಳ್ಳಬೇಕು ಹಾಗಾಗಿ ಇಲ್ಲಿ ನೋಡಿ ಅಷ್ಟಮ ಭಾವಕ್ಕೆ ಬಂದಂತಹ ಸಂದರ್ಭದಲ್ಲಿ ಶನಿಯಿಂದ ಅನಾರೋಗ್ಯ ಬರುವಂತಹ ಸಾಧ್ಯತೆಗಳಿದ್ದಾವೆ ಅಷ್ಟಮ ಶನಿ ಕಾಟ ಈ ಎರಡೂವರೆ ವರ್ಷ ಎರಡ್ ಸಾವಿರದ ಇಪ್ಪತ್ತೈದರ ಮಾರ್ಚಿನಿಂದ ಎರಡೂವರೆ ವರ್ಷ ಶನಿ ಪರಮಾತ್ಮನ ಸ್ಮರಣೆ ಶನೀಶ್ವರನ ಆರಾಧನೆ ಕಬ್ಬಿಣ ದಾನ ಅಥವಾ ಶನಿಗೆ ಸಂಬಂಧಪಟ್ಟಂತಹ ಸ್ತೋತ್ರಾದಿಗಳನ್ನು ಹೇಳ್ಕೊಳ್ಳಿ ಶನಿ ದೋಷದಿಂದ ಹೊರಗೆ ಬರುವಂತಹ ಸ್ತೋತ್ರಗಳನ್ನು ಹೇಳ್ಕೊಳ್ಳಿ ನಿಮ್ಮ ಎಲ್ಲಾ ಜೀವನ ಚೆನ್ನಾಗಿರುತ್ತೆ ರಾಹು ಪುನಃ ರಾಹು ಸುಬ್ರಹ್ಮಣ್ಯ ನಾಗ ಅಲ್ವಾ ಇಲ್ಲಿ ನೋಡಿ ರಾಹು ಅಷ್ಟಮದಿಂದ ಅಷ್ಟಮ ರಾಹು ಆರೋಗ್ಯ ಅಂತ ಹೇಳ್ಬಿಟ್ಟಿದ್ದೀನಿ ನಾನು ಹಾಗಾಗಿ ಆರೋಗ್ಯ ಕ್ಷೇತ್ರ ಕಾನೂನು ಕ್ಷೇತ್ರ ಅಥವಾ ಯಾವುದೇ ರೀತಿಯಾದಂತಹ ನಿಮ್ಮ ವೃತ್ತಿ ಅದರಲ್ಲೂ ಕೂಡ ಮಾರಾಟ ಮಾಡುವಂಥದ್ದು ಕ್ರೆಡಿಟ್ ಕೊಡುವಂತಹ ಸಾಧ್ಯತೆಗಳು ಅಥವಾ ಈ ಎಲೆಕ್ಟ್ರಿಕ್ ಕೆಲಸಗಳು ಎಲೆಕ್ಟ್ರಾನಿಕ್ ಕೆಲಸಗಳು ಅದರಲ್ಲೂ ವಿಶೇಷ ಬೆಂಕಿ ಜೊತೆ ಕೆಲಸ ಅದು ಎಲೆಕ್ಟ್ರಿಕ್ ಆಗುತ್ತೆ ಈ ಕೆಲಸ ಮಾಡ್ತಕ್ಕಂಥವ್ರು ಅಷ್ಟಮ ರಾಹು ಇದ್ದಾಗ ಬಹಳ ಜಾಗರೂಕರಾಗಿರಬೇಕಾಗತ್ತೆ ಕಾನೂನು ಕ್ಷೇತ್ರದಲ್ಲಿ ಅಪಜಯ ಉಂಟಾಗುವಂತಹ ಸಾಧ್ಯತೆಗಳಿರುತ್ತೆ ಅಷ್ಟಮ ರಾಹು ಇದ್ದಾಗ ಅಂದ್ರೆ ಬಿಫೋರ್ ಮೇ ನಂತರ ಸಪ್ತಮ ಭಾವಕ್ಕೆ ಬಂದಂತಹ ಸಂದರ್ಭದಲ್ಲಿ ಅಲ್ಲಿ ದೃಷ್ಟಿ ಆದರೆ ಒಂದು ನೆನ್ಪಿಟ್ಕೊಳ್ಬೇಕು ರಾಶ್ಯಾಧಿಪತಿ ಆಗಿರತಕ್ಕಂತಹ ಅಂದರೆ ರಾಶಿ ಸಿಂಹ ರಾಶಿ ರಾಹುವಿಗೆ ಮೂಲ ತ್ರಿಕೋಣವೂ ಹೌದು ಹಾಗಾಗಿ ಇಲ್ಲಿ ಬಹಳ ವಿಶೇಷವಾಗಿ ಗಮನ ಹರಿಸಬೇಕಾಗಿರ್ತಕ್ಕಂಥದ್ದು ಮತ್ತು ಅಷ್ಟಮದಿಂದ ಸಪ್ತಮಕ್ಕೆ ಬಂದಂತಹ ಸಂದರ್ಭದಲ್ಲಿ ತನ್ನ ಮಿತ್ರನಾಗಿರ್ತಕ್ಕಂತಹ ಶನಿಯ ಮನೆಗೆ ರಾಹುವಿನ ಪ್ರವೇಶವಾಗುತ್ತೆ ಎಲ್ಲ ಗ್ರಹಸ್ಥಿತಿಗಳು ಒಟ್ಟಾರೆ ಏನು ಹೇಳ್ತಿದ್ದಾವೆ ಅಂತಂದರೆ ಒಂದು ಸೆಂಟೆನ್ಸ್ ಅಲ್ಲಿ ಹೇಳಬೇಕು ಸಿಂಹರಾಶಿಯನ್ನು ಡಿಸ್ಕ್ರೈಬ್ ಮಾಡಬೇಕು ಅಂತಂದ್ರೆ ನಿಮ್ಮ ಮನಸ್ಸು ಚೆನ್ನಾಗಿದೆ ಜೀವನ ಶೈಲಿ ಚೆನ್ನಾಗಿದೆ ವ್ಯವಹಾರ ಚೆನ್ನಾಗಿದೆ ಆದರೆ ನೀವು ತೆಗೆದುಕೊಳ್ತಕ್ಕಂತಹ ಕೆಲವೊಂದು ತೀರ್ಮಾನಗಳು ಮಾತ್ರ ಆ ಕ್ಷಣಕ್ಕೆ ನಿಮ್ಗೆ ಸಂತೋಷವನ್ನು ಕೊಟ್ಟರು ಕೂಡ ಜೀವನ ಪರ್ಯಂತ ಲಾಂಗ್ ಪೀರಿಯಡ್ ಯೋಜನೆಯನ್ನು ಮಾಡಿದರೆ ಅದು ಮುಳ್ಳಾಗುವಂತಹ ಸಾಧ್ಯತೆಗಳು ನಿಮಗಿದೆ ಹಾಗಾಗಿ ರಾಹುಕೇತುಗಳ ಪೊಸಿಷನ್ ಗುರು ಚೆನ್ನಾಗಿದ್ದಾರೆ ಏನು ತೊಂದರೆ ಆಗೋದಿಲ್ಲ ಅಷ್ಟಮ ಶನಿ ಕಾಟ ಪ್ರಾರಂಭ ಆಗತ್ತೆ ಬಟ್ ಶನಿ ಒಳ್ಳೆಯ ಫಲವನ್ನು ನೀಡಬೇಕು ಅಂತಂದರೂ ಕೂಡ ರಾಹುಕೇತುಗಳು ನಿಮಗೆ ಸಪೋರ್ಟ್ ಮಾಡಬೇಕು ಪ್ರತಿಕ್ರಿಯಾ ಶೂಲಿನಿಯ ಆರಾಧನೆ ಮಾಡಿಕೊಡಿ ಪ್ರತಿಕ್ರಿಯಾಶೂಲಿನಿ ಮಂತ್ರವನ್ನು ಹೇಳ್ಕೊಡಿ ಪ್ರತಿಕ್ರಿಯಾಶೂಲಿನಿ ಯಂತ್ರವನ್ನು ನಿಮ್ಮ ಜೊತೆಯಲ್ಲಿ ಇಟ್ಕೊಳ್ಳಿ ಹೇಗೆ ಆರಾಧನೆ ಮಾಡಿಕೊಳ್ತಕ್ಕಂಥದ್ದು ಅಂತ ಕೇಳ್ಬೋದು ಶೂಲಿನಿ ದುರ್ಗಾ ದುರ್ಗಾದೇವಿಯ ರೂಪದಲ್ಲಿ ದುಷ್ಟಶಕ್ತಿಗಳನ್ನು ದಮನ ಮಾಡುವಂತಹ ಶಕ್ತಿ ದುರ್ಗೆಗಿದೆ ದುರ್ಗೆ ಸ್ಮೃತಾ ಹರಸೆ ಭೀತಿ ಮಶೇಷ ಜಂತೋ ಸ್ವಸ್ಥೆ ಸ್ಮೃತ ಮತಿಮತಿ ವಶುಭಾಂಧ ದುರ್ಗೆ ಹೆಸರಲ್ಲೇ ಇರುವ ಹಾಗೆ ದುರಿತವನ್ನು ಹರಣ ಮಾಡತಕ್ಕಂಥವಳೆ ದುರ್ಗೆ ಹಾಗಾಗಿ ಒಂದು ವಿಶೇಷವಾದಂತಹ ಮಂತ್ರವನ್ನು ಹೇಳ್ಕೊಡ್ತೇನೆ ಸಿಂಹರಾಶಿಯವರು ಎರಡು ಸಾವಿರದ ಇಪ್ಪತ್ತೈದರ ವರ್ಷ ಪೂರ್ತಿ ಪಠಣ ಮಾಡ್ಕೊಳ್ಳಿ ನಿಮ್ಮ ಯಾವುದೇ ಕಷ್ಟಗಳಿದ್ರೂ ಕೂಡ ಪರಿಹಾರವಾಗುತ್ತೆ ಏನಾಗಾದ್ರೆ ಆ ಮಂತ್ರ ಓಂ ಐಂ ಹ್ರೀಂ ಶ್ರೀಂ ಧೂಮ್ ಜ್ವಲಜ್ವಲ ಶೋಲಿನಿ ದುಷ್ಟಗ್ರಹಾಂ ಛೇದಯ ಛೇದಯ ಹೋಂ ಫಟ್ ಸ್ವಾಹ ಇದು ಶೂಲಿನಿ ದುರ್ಗಾ ಮಂತ್ರ ಅಥವಾ ಪ್ರತಿಕ್ರಿಯಾ ಶೋಲಿನಿ ಮಂತ್ರ ಇನ್ನೊಮ್ಮೆ ಹೇಳ್ತೇನೆ ಸರಿಯಾಗಿ ಕೇಳಿಸ್ಕೊಳ್ಳಿ ಕೆಳಗಡೆ ಡಿಸ್ಪ್ಲೇನಲ್ಲಿ ಕೂಡ ಬರುತ್ತೆ ಇದನ್ನು ಪಠಣ ಮಾಡ್ಕೊಳ್ಳಿ ಓಂ ಐಂ ಹ್ರೀಂ ಶ್ರೀಂ ಧೂಮ್ ಜ್ವಲ ಜ್ವಲ ಶೋಲಿನಿ ದುಷ್ಟಗ್ರಹಾನ್ ಛೇದಯ ಛೇದಯ ಹುಂ ಸ್ವಾಹ ಜನ್ಮ ಜಾತಕದಲ್ಲಿರ್ತಕ್ಕಂತಹ ದುಷ್ಟಗ್ರಹಾನ್ ದುಷ್ಟಗ್ರಹಗಳು ನಿಮಗೆ ಏನೇನ ತೊಂದರೆಯನ್ನು ಕೊಡ್ತಾ ಇದ್ದಾವೋ ಆ ಎಲ್ಲಾ ತೊಂದರೆಗಳ ನಿವಾರಣೆ ಆಗಬೇಕು ಮತ್ತು ನೆಗೆಟಿವಿಟಿ ಅನ್ನುವಂಥದ್ದು ಕೆಟ್ಟು ಯೋಚನೆ ಬರುತ್ತೆ ಯಾವಾಗಲೂ ಮನಸ್ಸಿನಲ್ಲಿ ಅಥವಾ ಒಳ್ಳೆ ಕೆಲಸ ಏನಾದ್ರು ಮಾಡಕ್ಕೆ ಹೋದಾಗ ರೂಢೆ ನೀವು ಹೇಳಿದ್ದೀಜ ಬೀಜ ಮನಸ್ಸು ಒಳ್ಳೇದಿದೆ ಆದರೆ ನನಗೆ ಬಹಳ ಬೇಗ ನಾನು ಕೋಪಕ್ಕೊಳಗಾಗ್ಬಿಡ್ತೀನಿ ಉದ್ವೇಗಕ್ಕೊಳಗಾಗ್ಬಿಡ್ತೀನಿ ಅಥವಾ ನೀವು ಹೇಳ್ಬೋದು ನನಗೆ ಇಲ್ಲವೇ ಇಲ್ಲ ಕೋಪನೇ ಬರೋದಿಲ್ಲ ಅಂತ ಹೇಳ್ಬೋದು ನಿಮ್ಮನ್ನು ನೀವೊಂದು ಅನಲೈಸ್ ಮಾಡಿ ನೋಡ್ಕೊಳ್ಳಿ ಅಷ್ಟೇ ಆದರೆ ಆ ರೀತಿ ಆದಂತಹ ಸಂದರ್ಭದಲ್ಲಿ ಆಗಲೇಬೇಕು ಅನ್ನುವಂಥದ್ದಿಲ್ಲ ಅವರವರ ಸಂಸ್ಕಾರ ಅವರವರ ವಿದ್ಯೆ ಅವರವರ ಮೆಚ್ಯುರಿಟಿ ಕೂಡ ಅವರನ್ನು ಬದಲಾವಣೆ ಮಾಡುವಂತಹ ಸಾಧ್ಯತೆಗಳಿರುತ್ತೆ ಆದರೆ ನೈಂಟಿ ನೈನ್ ಪರ್ಸೆಂಟು ಒಂದಷ್ಟು ನಿಮ್ಮನ್ನು ನೆಗೆಟಿವಿಟಿ ದೂ ದೂಡ್ತಾ ಇದೆ ಜಾತಕ ಸ್ಥಿತಿಗಳು ಅಂತಂದರೆ ಈ ಶೂಲಿನಿ ದುರ್ಗ ಅಥವಾ ಪ್ರತಿಕ್ರಿಯಾ ಶೂಲಿನಿ ಮಂತ್ರವನ್ನು ಹೇಳ್ಕೊಳ್ಳಿ ನಿಮ್ಮ ಎಲ್ಲ ಕಷ್ಟಗಳ ಪರಿಹಾರವಾಗುತ್ತೆ ಎರಡು ಸಾವಿರದ ಇಪ್ಪತ್ತೈದು ಅಲ್ಟಿಮೇಟ್ ಸಂತೋಷವನ್ನು ಕೊಡುತ್ತೆ ಯಾವ ಅಷ್ಟಮ ಶನಿಕಾಟ ಬಂದರೂ ನಿಮಗೇನೂ ತೊಂದರೆ ಆಗೋದಿಲ್ಲ ವೈ ಬಿಕಾಸ್ ನಿಮಗೆ ನೋಡಿ ಗುರುವಿನ ಬಲ ಚೆನ್ನಾಗಿದೆ ಗುರು ನಿಮ್ಮನ್ನು ರಕ್ಷಣೆ ಮಾಡ್ತಾರೆ ಗುರವೇ ಸರ್ವಲೋಕಾನಾಂ ಬಿಷೇ ಭಾವರೋಗಿಣಾಂ ನಿಧಯೇ ಸರ್ವ ವಿದ್ಯಾನಾಂ ದಕ್ಷಿಣಾಮೂರ್ತಯೇ ನಮಃ ಗುರು ಒಂದು ಉತ್ತಮವಾದಂತಹ ಗುರಿಯನ್ನು ಕೊಡ್ತಾನೆ ಆ ಗುರಿಯನ್ನು ಇಟ್ಟಿದ್ದಾನೆ ನಿಮ್ಮ ಜೊತೆಗೆ ಒಳ್ಳೆಯ ಗುರಿಯನ್ನು ಹೊಂದಿದ್ದೀರಿ ಜೊತೆಗೆ ಒಂದಷ್ಟು ಸಕ್ಸಸ್ ಬೇಕು ಆ ಗುರುಬಲ ನಿಮ್ಮ ಜೊತೆಗಿದೆ ಆ ಗುರುಬಲಕ್ಕೋಸ್ಕರವಾಗಿ ಪ್ರಾರ್ಥನೆಯನ್ನು ಹೆಚ್ಚು ಹೆಚ್ಚು ಗುರುಬಲ ಬರಲಿ ಅಂತ ಪ್ರಾರ್ಥನೆ ಮಾಡ್ಕೊಳ್ಳಿ ನಿಮ್ಮ ಜಯ ನಿಮ್ಮ ಜೀವನದಲ್ಲಿ ಜಯವನ್ನು ಕಾಣಿ ಯಶಸ್ಸನ್ನು ಕಾಣಿ ಅನ್ನುವಂತಹ ಪ್ರಾರ್ಥನೆಯೊಂದಿಗೆ ಸಿಂಹರಾಶಿಯವರಿಗೆ ಒಟ್ಟಾರೆಯಾಗಿ ಸಂತೋಷವನ್ನೇ ಕೊಡುವಂತಹ ವರ್ಷ ಅಂತಲೇ ಭಾವಿಸ್ತೇನೆ ಪರ್ಸೆಂಟೇಜ್ ವೈಸ್ ಗುರು ಇದ್ದಾಗ ಬೇರೆ ಯಾವ ಗ್ರಹಗಳ ತೊಂದರೆಯೂ ಬರೋದಿಲ್ಲ ರೀ ನಂಬಿಕೆ ಇಡಿ ಈ ಶೂಲಿನಿ ದುರ್ಗಾ ಅಂತ ಹೇಳ್ಕೊಳ್ಳಿ ನಿಮ್ಮ ಎಲ್ಲ ಕಷ್ಟಗಳು ದೂರವಾಗುತ್ತೆ ಶುಭವಾಗಿರ್ತೀರಿ ಶುಭವಾಗಲಿ ಎನ್ನುವಂತಹ ಪ್ರಾರ್ಥನೆಯೊಂದಿಗೆ ಎರಡು ಸಾವಿರದ ಇಪ್ಪತ್ತೈದರ ಸಿಂಹರಾಶಿಯ ಇಂಗ್ಲೀಷ್ ಕ್ಯಾಲೆಂಡರ್ ಪ್ರಕಾರವಾಗಿ ವರ್ಷ ಭವಿಷ್ಯವನ್ನು ಮುಗಿಸ್ತಾ ಇದ್ದೇನೆ ಸ್ನೇಹಿತರೆ ಶುಭವಾಗಲಿ ಶುಭಂಭೂಯಾತ್ ಲೋಕಾಹ ಸಮಸ್ತ ಸುಖಿನೋ ಬು ಸಮಸ್ತ ಭವಂತು